ಶ್ರೀ ಕ್ಷೇತ್ರ ಪೊಳಲಿಯಲ್ಲಿರುವಂತಹ ದೇವರ ಗುಡ್ಡೆ ಅಗಸ್ತ್ಯೇಶ್ವರ ದೇವರ ಸಾನ್ನಿಧ್ಯವು ತನ್ನದೇ ಆದ ವಿಶಿಷ್ಟವಾದ ಇತಿಹಾಸವನ್ನು ಹೊಂದಿದೆ. ವೀಕ್ಷಕರೇ ನಮಸ್ಕಾರ. ಪೊಳಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹದಿನಾರು ಕ್ಷೇತ್ರಗಳಲ್ಲಿ ಅಖಿಲೇಶ್ವರ ದೇವಸ್ಥಾನ ಹಾಗೂ ಅಡ್ಡೂರು ಸೋಮನಾಥೇಶ್ವರ ದೇವಸ್ಥಾನದ ದರ್ಶನ ಮಾಡಿದೆವು. ಅದೇ ರೀತಿ ಶ್ರೀ ಚಕ್ರ ಸಂಚಾರಿಣಿ ಮಹಾಮಾತೆ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನದ ಈಶಾನ್ಯ ಭಾಗದಲ್ಲಿ ಒಂದು ಬೆಟ್ಟವಿದೆ. ಆ ಬೆಟ್ಟಕ್ಕೆ ದೇವರಗುಡ್ಡ ಎಂದು ಹೆಸರು. ಆ ಬೆಟ್ಟದ ತಳದಲ್ಲಿ ಒಂದು ಪುಷ್ಕರಣಿ ಇದ್ದು ಆ ಪುಷ್ಕರಣಿಯನ್ನ ಕಾಳಿ ಕೊಳ ಎಂದು ಸಂಬೋಧಿಸುತ್ತಾರೆ. ಶ್ರೀ ಕ್ಷೇತ್ರ ಪೊಳಲಿಯಲ್ಲಿರುವಂತಹ ದೇವರ ಗುಡ್ಡೆ ಅಗಸ್ತ್ಯೇಶ್ವರ ದೇವರ ಸಾನ್ನಿಧ್ಯವು ತನ್ನದೇ ಆದ ವಿಶಿಷ್ಟವಾದ ಇತಿಹಾಸವನ್ನು ಹೊಂದಿದೆ. ಸಾಕ್ಷಾತ್ ಶಿವಸ್ವರೂಪಿಗಳಾದಂತಹ ಅಗಸ್ತ್ಯ ಮಹರ್ಷಿಗಳು ಭಾರತದಾದ್ಯಂತ ಹಲವಾರು ಶಕ್ತಿ ಕೇಂದ್ರಗಳನ್ನು, ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದು, ಮುಖ್ಯವಾಗಿ ಸಂಗಮ ಕ್ಷೇತ್ರಗಳು, ಬೆಟ್ಟದ ತುತ್ತ ತುದಿಗಳು ಇಂತಹ ನೈಸರ್ಗಿಕ ಪ್ರಾಕೃತಿಕ ಸಾನ್ನಿಧ್ಯ ಇರುವಂತಹ ಪವಿತ್ರವಾದಂತಹ ಸ್ಥಳಗಳನ್ನು ಆಯ್ಕೆ ಮಾಡಿ ಹಲವಾರು ಕಡೆಗಳಲ್ಲಿ ನರಸಿಂಹ ದೇವರನ್ನ ಹಾಗೂ ಶಿವಲಿಂಗಗಳನ್ನು ಅಮ್ಮನವರ ಪ್ರತಿಷ್ಠೆ ಮಾಡಿರುತ್ತಾರೆ. ಅಂತಹ ಒಂದು ವಿಶೇಷವಾದ ಕ್ಷೇತ್ರ ನಮ್ಮ ಅಗಸ್ತ್ಯೇಶ್ವರ ದೇವರಗುಡ್ಡೆ. ಇತಿಹಾಸಗಳ ಪ್ರಕಾರ ಲೋಪಮುದ್ರಾ ಸಹಿತ ಅಗಸ್ತ್ಯ ಮಹರ್ಷಿಗಳು ಪುಳಿನಾಪುರ ಇಲ್ಲಿರುವಂತಹ ವಿಶಾಲವಾದ ಪುಷ್ಕರಣಿಯ ತಟದಲ್ಲಿರುವಂತಹ ಬೆಟ್ಟದಲ್ಲಿ ಶಿವನನ್ನ ಹಾಗೂ ಶಕ್ತಿಯನ್ನ ವಿಶೇಷವಾಗಿ ತಪಸ್ಸನ್ನು ಆಚರಿಸಿದರು ಎಂಬುದು ನಂಬಿಕೆ. ಅಗಸ್ತ್ಯೇಶ್ವರ ಸಾನ್ನಿಧ್ಯವು ಆ ಪ್ರದೇಶದಲ್ಲಿ ಸಹಸ್ರಾರು ವರ್ಷಗಳ ಅತ್ಯಂತ ಪ್ರಾಚೀನ ಸಾನ್ನಿಧ್ಯವಾಗಿದ್ದು, ಸ್ಥಳೀಯ ಜನರಲ್ಲಿ ಪೊಳಲಿಯ ಅಮ್ಮನವರ ಕ್ಷೇತ್ರಕ್ಕಿಂತಲೂ ಸಹ ಪ್ರಾಚೀನ ಎಂಬ ನಂಬಿಕೆ ಇದೆ.
ಅಷ್ಟೇ ಅಲ್ಲದೆ ಮಹಾಮಾತೆ ಲಲಿತಾ ತ್ರಿಪುರ ಸುಂದರಿ ಅರ್ಥಾತ್ ರಾಜರಾಜೇಶ್ವರಿ ಅಮ್ಮನವರ ದೇಗುಲದ ಬಲಭಾಗದಲ್ಲಿರುವ ಸುಬ್ರಹ್ಮಣ್ಯ ಸಾನ್ನಿಧ್ಯವೂ ಇದೆ. ಅಗಸ್ತ್ಯ ಮಹರ್ಷಿಗಳು ಕಾರ್ತಿಕೇಯ ಸುಬ್ರಹ್ಮಣ್ಯ ಸ್ವಾಮಿಯ ಪರಮ ಆರಾಧಕರು ಆಗಿದ್ದು, ಕಾರ್ತಿಕೇಯ ಸುಬ್ರಹ್ಮಣ್ಯ ಸ್ವಾಮಿಯೇ ಅಗಸ್ತ್ಯರ ಗುರುಗಳು. ಪೊಳಲಿ ಕ್ಷೇತ್ರವು ರಾಜರಾಜೇಶ್ವರಿ ಅಮ್ಮನವರ ಕ್ಷೇತ್ರವಾದರೂ ಉತ್ಸವಾದಿಗಳನ್ನೆಲ್ಲ ಸ್ವೀಕರಿಸುವಂತಹ ದೇವರು ಕಾರ್ತಿಕೇಯ ಸುಬ್ರಹ್ಮಣ್ಯ ಸ್ವಾಮಿ. ಪೊಳಲಿಯ ರಾಜರಾಜೇಶ್ವರಿ ಅಮ್ಮನವರ ಬಿಂಬವು ವಿಶಿಷ್ಟವಾದ ಗಿಡಮೂಲಿಕೆ ಹಾಗೂ ಮೃತ್ತಿಕೆಯಿಂದ ರಚಿಸಲ್ಪಟ್ಟಂತಹ ಬಿಂಬವಾಗಿದ್ದು, ಸಾಮ್ಯತೆ ಎನ್ನುವಂತೆ ಅಗಸ್ತ್ಯ ಪರಂಪರೆಯ ಮಹಾನ್ ಸಿದ್ಧರಾದಂತಹ ಬೋಗರ್ ಸಿದ್ಧರ್ ಅವರು ಸುಬ್ರಹ್ಮಣ್ಯನ ಪರಮ ಆರಾಧಕರಾಗಿದ್ದು, ಇಂತಹ ರಸವಿದ್ಯೆಗಳಲ್ಲಿ ಅತ್ಯಂತ ಅದ್ವಿತೀಯ ಪಾಂಡಿತ್ಯವನ್ನು ಹೊಂದಿ ಹಲವಾರು ಇಂತಹ ವಿಗ್ರಹಗಳನ್ನು, ನವಪಾಷಾಣ ವಿಗ್ರಹಗಳನ್ನು ಹಾಗೂ ಹಲವಾರು ಕಡೆಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಥಾಪಿಸಿದ್ದಾರೆ. ಅದಲ್ಲದೆ ತುಳುನಾಡಿನ ಹಲವಾರು ಕಡೆಗಳಲ್ಲಿ ನಾಥ ಪರಂಪರೆಯ ಮಚ್ಚೇಂದ್ರನಾಥರು ಹಾಗೂ ಗೋರಖನಾಥರು ಶಿವರನ್ನ ಆರಾಧಿಸಿದ್ದಾರೆ. ಇವರು ಅಗಸ್ತ್ಯ ಪರಂಪರೆಯ ಹದಿನೆಂಟು ಸಿದ್ಧರುಗಳಲ್ಲಿ ಪ್ರಮುಖರು. ಇದನ್ನು ಪರಿಶೀಲಿಸಿದಾಗ ಸ್ಪಷ್ಟವಾಗಿ ಅಗಸ್ತ್ಯ ಮಹರ್ಷಿಗಳ ಪ್ರಭಾವವನ್ನು ಈ ಪ್ರದೇಶದಲ್ಲಿ ನಾವು ನೋಡಬಹುದು. ಅಗಸ್ತ್ಯೇಶ್ವರ ದೇವರ ಲಿಂಗ ಇರುವಂತಹ ಸ್ವರೂಪವನ್ನು ನೋಡಿದಾಗ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ ಸಮೀಪ ಇರುವಂತಹ ಅಖಿಲೇಶ್ವರ ಲಿಂಗ, ಅಡ್ಡೂರಿನ ಸೋಮನಾಥೇಶ್ವರ ಲಿಂಗ, ಅಮುಂಜೆಯ ಸೋಮನಾಥ ಲಿಂಗ ಇರುವ ಸ್ವರೂಪದಂತೆ ಸಾಮ್ಯತೆ ಇದೆ. ಇದನ್ನು ನೋಡುವಾಗ ಪ್ರಾಯಶಃ ಅಳುಪರ ಅರಸರ ಶಾಸನಗಳಲ್ಲಿ ಇಲ್ಲಿನ ಪರಿಸರದಲ್ಲಿ ಲಭ್ಯ ಇರುವ ಕಾರಣ ಅಳುಪ ಅರಸರ ಕಾಲಘಟ್ಟದಲ್ಲಿ ಈ ಕ್ಷೇತ್ರದ ನವೀಕರಣ ಅಥವಾ ಜೀರ್ಣೋದ್ಧಾರ ಆಗಿದ್ದಿರಬಹುದು ಎನ್ನುವುದು ಊಹಿಸಬಹುದು. ಈ ಲಿಂಗಗಳೆಲ್ಲವೂ ಒಂದೇ ರೀತಿಯಲ್ಲಿ ಇರುವ ಕಾರಣ ಅಗಸ್ತ್ಯೇಶ್ವರ ಲಿಂಗವೂ ಸಹ ಅಗಸ್ತ್ಯ ಮಹಾಮುನಿಗಳ ಸ್ಮರಣಾರ್ಥವಾಗಿ ಅಗಸ್ತ್ಯ ಮಹಾಮುನಿಗಳ ತಪೋಭೂಮಿ ಎನ್ನುವಂತಹ ದೃಷ್ಟಿಕೋನದಿಂದ ಅಂದಿನ ಕಾಲದ ರಾಜಮನೆತನದವರು ಈ ಭವ್ಯವಾದ ಶಿವಲಿಂಗವನ್ನು ಅಗಸ್ತ್ಯೇಶ್ವರ ಎಂದು ಸ್ಥಾಪಿಸಿರಬಹುದು. ಇನ್ನು ರಾಜರಾಜೇಶ್ವರಿ ಅಮ್ಮನವರ ಯಾಗಶಾಲೆಯ ಹಿಂಭಾಗದಲ್ಲಿ ಇತ್ತೀಚೆಗೆ ನಡೆದಂತಹ ಬ್ರಹ್ಮಕಲಶೋತ್ಸವ ಪೂರ್ವದಲ್ಲಿ ಇದೇ ಮಾದರಿಯ ಕೆಲವು ಶಿವಲಿಂಗಗಳು ಸಂಗ್ರಹಿಸಲ್ಪಟ್ಟಿತ್ತು ಹಾಗೂ ಅವುಗಳನ್ನು ಪ್ರಶ್ನೆ ಚಿಂತನೆ ಪ್ರಕಾರವಾಗಿ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ವಿಸರ್ಜಿಸಲಾಗಿತ್ತು.
ಇವುಗಳನ್ನೆಲ್ಲ ಪರಿಶೀಲಿಸುವಾಗ ಈ ಎಲ್ಲ ಶಿವ ಸಾನ್ನಿಧ್ಯಗಳು ಪೊಳಲಿ ಮಣ್ಣಿಗೆ ಸಂಬಂಧಿಸಿದ ಸಹಸ್ರಾರು ವರ್ಷಗಳ ಹಿಂದಿನ ರಾಜ ಪರಂಪರೆಗೆ ಸಂಬಂಧಿಸಿದ ಶಿವಲಿಂಗಗಳು ಎನ್ನುವುದು ಸ್ಪಷ್ಟ. ಅಗಸ್ತ್ಯೇಶ್ವರ ಲಿಂಗವು ಸುಮಾರು ಹತ್ತುವರೆ ಅಡಿ ಎತ್ತರ ಇದೆ ಎಂದು ಊಹಿಸಲಾಗಿದೆ. ಶಿವಲಿಂಗದ ಬ್ರಹ್ಮಭಾಗವು ಮೂರುವರೆ ಅಡಿ ಇದ್ದು ವಿಷ್ಣು ಭಾಗವು ಮೂರುವರೆ ಅಡಿ ಇದೆ. ಈ ರೀತಿ ನಾವು ನೋಡುತ್ತಿರುವಂತಹ ರುದ್ರ ಭಾಗವು ಸುಮಾರು ಮೂರುವರೆ ಅಡಿ ಇರುತ್ತದೆ. ಅಗಸ್ತ್ಯೇಶ್ವರ ದೇವರ ಲಿಂಗ ಇರುವ ಸ್ಥಳದಿಂದ ನೇರವಾಗಿ ಕೆಳಭಾಗದಲ್ಲಿ ವಿಶಾಲವಾದ ಪುಷ್ಕರಣಿ ಇದ್ದು ಇದನ್ನ ಕಾಳಿಕೊಳ ಎಂದು ಸಂಬೋಧಿಸುತ್ತಾರೆ. ಈ ಪುಷ್ಕರಣಿ ಮಹಾದೇವನ ನಿತ್ಯ ಅಭಿಷೇಕಕ್ಕೆ ಬಳಸುತ್ತಿದ್ದಾರೆ ಎನ್ನುವುದು ನಂಬಿಕೆ. ಹಾಗೂ ಪುಷ್ಕರಣಿಯಿಂದ ದೇವರ ಲಿಂಗ ಇರುವ ಸ್ಥಳದವರೆಗೆ ಒಂದು ಕಾಲದಲ್ಲಿ ಮೆಟ್ಟಿಲುಗಳು ಇತ್ತು ಎನ್ನುವುದು ಅಲ್ಲಿನ ಸ್ಥಳೀಯರಿಂದ ತಿಳಿದಿರುವಂತಹ ವಿಷಯ. ರಾಜರಾಜೇಶ್ವರಿ ಅಮ್ಮನವರ ಎಡಭಾಗದಲ್ಲಿರುವ ಭದ್ರಕಾಳಿ ಅಮ್ಮನವರು ಈ ಕೊಳದಲ್ಲಿ ಅಸುರ ಸಂಹಾರದ ನಂತರ ಜಲಕಕ್ಕೆ ಬರುತ್ತಿದ್ದರೆನ್ನುವುದು ಜನರ ನಂಬಿಕೆ.
ಹಿಂದೆ ಅಗಸ್ತ್ಯೇಶ್ವರ ಮುನಿ ಮುನಿಗಳು ಸ್ಥಾಪಿಸ ಸ್ಥಾಪಿಸಿದರು ಎಂಬ ಐತಿಹ್ಯ ಇದೆ. ಪೊಳಲಿ ದೇವಸ್ಥಾನದ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೂಡ ಇದು ಪೊಳಲಿ ದೇವಸ್ಥಾನದ ವ್ಯಾಪ್ತಿಗೆ ಒಳಪಟ್ಟ ದೇವಾಲಯ ಎಂಬುದು ಕಂಡುಬಂದಿದೆ. ಮುಂದಿನ ದಿನಗಳಲ್ಲಿ ಜೀರ್ಣೋದ್ಧಾರ ಆಗಬೇಕೆಂಬುದು ಕೂಡ ತಿಳಿದಂಥ ವಿಷಯ. ಆದರೆ ಈಗ ಈ ದೇವಸ್ಥಾನವನ್ನು ನಮ್ಮ ಬಾಳೆಕುದ್ರು ಮಠದ ಸ್ವಾಮೀಜಿಯವರು ಇದನ್ನು ತೆಕ್ಕೊಂಡು, ಈಗ ಅವರು ಪ್ರಸ್ತುತ ಸ್ವಾಮೀಜಿಯವರಾಗಿದ್ದಾರೆ, ಅವರು ತೆಕ್ಕೊಂಡು ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಎಂಬ ದಿಶೆಯಲ್ಲಿ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ. ಅಷ್ಟಮಂಗಲ ಪ್ರಶ್ನೆಗೂ ದಿನ ಇಟ್ಟು ಅದರ ಪ್ರಕಾರ ಬಂದ ಹಾಗೆ ಮಾಡುವುದೇಳಿ. ಯಾಕೆಂದರೆ ನನಗೆ ತಿಳಿದಿರುವ ರೀತಿಯಲ್ಲಿ ಒಂದು ಐವತ್ತು ವರ್ಷಗಳ ಹಿಂದೆ ಇದೇ ರೀತಿ ಪೊದರುಗಳಿಂದ ಕೂಡಿದಂತಹ ಈ ವಿಗ್ರಹ ಇಲ್ಲಿ ಹಾಗೆ ಈಶ್ವರನ ವಿಗ್ರಹ ಇತ್ತು. ಯಾಕೆಳಿದರೆ ನಾವು ಚಿಕ್ಕ ಮಕ್ಕಳಿರುವಾಗ ಇಲ್ಲಿ ಕಣಿಕಿಲ ಹೂವು ಅಂತ ಇತ್ತು. ಇಲ್ಲಿ ಚೇರ ಮನೆಯಲ್ಲಿ ನವರಾತ್ರಿ ಪೂಜೆ ಎಲ್ಲ ಆಗುವ ಸಂದರ್ಭ ನಾವು ಮಕ್ಕಳೆಲ್ಲ ಬಂದು ಇಲ್ಲಿಂದ ಹೂವನ್ನೆಲ್ಲ ಆಯ್ದು ಅಲ್ಲಿ ಕೊಂಡೋಗಿ ಕೊಡ್ತಾ ಇದ್ದೆವು. ಆದ್ದರಿಂದ ಇದು ಚೇರ ಮನೆತನಕ್ಕೆ ಸಂಬಂಧಪಟ್ಟಂತಹ ಜಾಗ. ಅದು ಏನಾಯಿತಂದರೆ ಭೂಮಸೂದೆಯಲ್ಲಿ ಎಲ್ಲ ಒಕ್ಕಲುಗಳ ಪಾಲಾಗಿ ಮತ್ತು ಅವರಿಗೆ ಬರುವಂಥ ಆದಾಯ ಕಡಿಮೆ ಆದಾಗ ಇದರ ವ್ಯವಸ್ಥೆಗಳನ್ನೆಲ್ಲ ಬಿಟ್ಟರು. ಇಲ್ಲದ್ರೆ ಚೇರ ಮನೆತನಕ್ಕೆ ತಮ್ಮ ಸಂಬಂಧಪಟ್ಟಂತಹ ಗೋಳಿಮಾರು ಸುರಪ್ಪಯ್ಯ ಭಟ್ರು ಎಂಬುವರು ಇಲ್ಲಿ ಪೂಜೆ ಮಾಡ್ತಿದ್ದರು, ನಾವು ಚಿಕ್ಕದಿರುವಾಗ ಮಾಡ್ತಿದ್ರು ಎಂಬುದನ್ನು ಕೂಡ ನಾವು ತಿಳಿದುಕೊಂಡಿದ್ದೇವೆ. ಆ ನಂತರ ದಿನಗಳಲ್ಲಿ ಇಲ್ಲಿಯ ವ್ಯವಸ್ಥೆಗೆ ಭೂಮಸೂದೆಯಿಂದಾಗಿ ತೊಂದರೆಯಾಗಿ ಆನಂತರ ಇದು ಪಾಳು ಬಿದ್ದ ದೇವಸ್ಥಾನ ಆಗಿ ಹೋಯಿತು. ಹಾಗೆ ಇತ್ತೀಚೆಗೆ ಬಾಳೆಕುದ್ರು ಮಠದ ಸ್ವಾಮೀಜಿಯವರು, ಅಂದರೆ ಈಗ ಸ್ವಾಮೀಜಿ ಆಗಿದ್ದಾರೆ ಅವರು, ಅವರ ಪೂರ್ವ ಆಶ್- ಆಶ್ರಮದಲ್ಲಿರುವಾಗ ಅವರು ಇದನ್ನು ಇಲ್ಲಿ ಬಂದು ಸ್ವಲ್ಪ ಕೆಲಸವನ್ನೆಲ್ಲ ಮಾಡಿ ತಿ ಎಲ್ಲ ಅಭಿಷೇಕ ಮಾಡಿ ಇರ್ತಿದ್ದರು. ಈಗ ಅವರ ಇದರಲ್ಲಿ ಇನ್ನು ಮುಂದೆ ಪ್ರಶ್ನೆ ಇಟ್ಟುಕೊಂಡು ಇದನ್ನು ಅಭಿವೃದ್ಧಿ ಮಾಡಬೇಕು ಎಂಬುದರ ನೆಲೆಯಲ್ಲಿ ಬಾಳೆಕುದ್ರು ಮಠದ ಸ್ವಾಮೀಜಿಯವರು ಇದ್ದಾರೆ.
ಈ ಕ್ಷೇತ್ರದಲ್ಲಿ ಮಹಾದೇವನ ಶಿವಗಣಗಳು ಮತ್ತು ಹಲವಾರು ದೈವಗಳ ಸಾನ್ನಿಧ್ಯವಿದ್ದು ಕ್ಷೇತ್ರಪಾಲ ಮಹಾಭೈರವನ ಸಾನ್ನಿಧ್ಯವಿದೆ. ನಾಗಾರಾಧನೆಗೂ ಈ ಮಣ್ಣು ಮಹತ್ವವನ್ನು ಕೊಟ್ಟಿತ್ತು ಎನ್ನುವುದು ತಿಳಿದು ಬಂದಂತಹ ವಿಷಯ. ಈ ಪರಮ ಪವಿತ್ರವಾದಂತಹ ಪುಣ್ಯಭೂಮಿಯಲ್ಲಿ ವೈದಿಕ ಸಂಸ್ಕೃತಿಗೆ ಸಂಬಂಧಿಸಿದ ಹಲವಾರು ಯತಿಗಳು ಮಹಾದೇವನನ್ನ ಇಲ್ಲಿ ವಿಶೇಷವಾಗಿ ಆರಾಧಿಸಿದ್ದಾರೆ ಹಾಗೂ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ನಂಬಿಕೆ. ಪ್ರಸ್ತುತ ಈ ಕ್ಷೇತ್ರವು ತುಳುನಾಡಿನ ವೈದಿಕ ಪರಂಪರೆಯ ಪ್ರಥಮ ಗುರುಪೀಠವಾದಂತಹ ಹಂಗಾರಕಟ್ಟೆಯ ಶ್ರೀಮದ್ ಜಗದ್ಗುರು ಆದಿ ಶಂಕರಾಚಾರ್ಯ ಮಹಾಸಂಸ್ಥಾನಂ ಶ್ರೀ ವಾಗೀಶ್ವರ ಲಕ್ಷ್ಮೀ ನರಸಿಂಹ ಭಾಗವತ ಮಹಾಪೀಠಂ ಶ್ರೀಮಠ ಬಾಳೆಕುದ್ರು ಇಲ್ಲಿಯ ನರಸಿಂಹದೇವರ ಭೂಮಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಭಗವತ್ ಪ್ರೇರಣೆಯಂತೆ ಜೀರ್ಣೋದ್ಧಾರ ಮಾಡುವುದಾಗಿ ಚಿಂತಿಸಲಾಗಿದೆ.